ಈ ದಿನ ಪದಚಿಹ್ನದಲ್ಲಿ ನೂತನವಾಗಿ ನಿರ್ಮಾಣವಾದ ದುರ್ಗದ ಮಧ್ಯದಲ್ಲಿ ಸುಖವಾಗಿ ಸೇರಿ ಮಹೇಂದ್ರ, ಕಲ್ಯಾಣಿ, ಜೀವಾನಂದ, ಶಾಂತಿ, ನಿಮಾಯಿಮಣಿ, ನಿಮಾಯಿಮಣಿಯ ಸ್ವಾಮಿ, ಸುಕುಮಾರಿ ಸುಖವಾಗಿ ಸಮ್ಮಿಳಿತವಾಗಿದ್ದರು. ಶಾಂತಿಯು ನವೀನಾನಂದ ವೇಷದಿಂದ ಬಂದಿದ್ದಳು. ಕಲ್ಯಾಣಿಯನ್ನು ಜೊತೆಯಲ್ಲೇ ಕರೆತಂದ ರಾತ್ರಿಯಲ್ಲಿ ಅವಳು ಕಲ್ಯಾಣಿಗೆ ಗಂಡನಿಗೆ ತಾನು ಹೆಂಗಸೆಂದು, ಅಂದರೆ ಮಹೇಂದ್ರನಿಗೆ ತಾನು ಹೆಂಗಸೆಂದು ತಿಳಿಸಿಕೊಡದೆಂದು ಹೇಳಿದ್ದಳು. ಒಂದು ದಿನ ಕಲ್ಯಾಣಿಯು ಶಾಂತಿಯನ್ನು ತನ್ನ ಅಂತಃಪುರಕ್ಕೆ ಕರೆಸಿದಳು. ನವೀನಾನಂದನು ಅಂತಃಪುರಕ್ಕೆ ಹೋದನು. ಆಳುಗಳು ಅಡ್ಡಿ ಮಾಡಿದರೂ ಕೇಳದೆ ಒಳಕ್ಕೆ ಹೊರಟು ಹೋದನು. ಶಾಂತಿಯು ಕಲ್ಯಾಣಿಯನ್ನು ಏಕೆ ಕರೆಸಿದೆ ಎಂದು ಕೇಳಿದಳು. ಕಲ್ಯಾಣಿ, ಪುರುಷ ವೇಷದಿಂದ ಎಷ್ಟು ದಿನವಿರಬೇಕು? ಒಟ್ಟಿಗೆ ಸೇರಿ ಮಾತನಾಡುವುದಕ್ಕೆ ಕೂಡ ಇಲ್ಲ. ನನ್ನ ಸ್ವಾಮಿಯ ಹತ್ತಿರ ಹೇಳಿಬಿಡಬೇಕು. ನವೀನಾನಂದನು ಬಹಳ ಹೊತ್ತು ಯೋಚಿಸುತ್ತಾ ಉತ್ತರವನ್ನು ಕೊಡದೆ ನಿಂತಿದ್ದನು. ಅನಂತರ ಅದರಿಂದ ಬಹಳ ವಿಘ್ನಕ್ಕೆ ಕಾರಣವಾಗುತ್ತದೆ ಎಂದನು. ಇಬ್ಬರೂ ಆ ಸಂಗತಿಯನ್ನು ಕುರಿತು ಮಾತನಾಡುತ್ತಿದ್ದರು. ಇತ್ತಲಾಗಿ ನವೀನಾನಂದನನ್ನು ಅಂತಃಪುರಕ್ಕೆ ಹೋಗಲು ಅಡ್ಡಿ ಮಾಡಿದ ಆಳುಗಳು ಹೋಗಿ ಮಹೀನ್ ಮಹೇಂದ್ರನಿಗೆ ನವೀನಾನಂದನು ಅಡ್ಡಿ ಮಾಡಿದರೂ ಕೇಳದೆ ಬಲವಂತವಾಗಿ ಅಂತಃಪುರದೊಳಗೆ ಹೊರಟು ಹೋದನೆಂದು ವರ್ತಮಾನವನ್ನು ಕೊಟ್ಟರು. ಕುತೂಹಲಾಭರಿತನಾಗಿ ಮಹೇಂದ್ರನು ಅಂತಃಪುರಕ್ಕೆ ಹೋದನು. ಕಲ್ಯಾಣಿಯ ಮಲಗುವ ಚಿಕ್ಕ ಮನೆಗೆ ಹೋಗಿ ನೋಡಲಾಗಿ ನವೀನಾನಂದನು ಮಂಚದ ಹತ್ತಿರ ನಿಂತುಕೊಂಡು ಕಲ್ಯಾಣಿಯು ಅವನು ಮೈಗೆ ಕಟ್ಟಿಕೊಂಡಿದ್ದ ಚರ್ಮ ಕಟ್ಟಿದ್ದ ನೂಲಿನ ಗಂಟನ್ನು ಬಿಚ್ಚುತ್ತಿದ್ದಳು. ಮಹೇಂದ್ರನು ಅತ್ಯಂತ ಆಶ್ಚರ್ಯಪಟ್ಟು ಅತಿಶಯವಾಗಿ ಕೋಪವಶನಾದನು. ಆಗ ನವೀನಾನಂದನು ಅವನನ್ನು ನೋಡಿ ನಕ್ಕು, ಏನು ಗೋಸಾಯಿಗಳೇ, ಸಂತಾನರಿಗೆ ಸಂತಾನರಲ್ಲಿಯೇ ನಂಬಿಕೆಯಿಲ್ಲವೇ ಎಂದನು. ಆಗ ಮಹೇಂದ್ರ, ಭವಾನಂದ ಠಾಕೂರನು ನಂಬಿಕೆಯುಳ್ಳವನಾಗಿದ್ದನೋ ಎಂದಾಗ ನವೀನಾನಂದನು ಕಣ್ಣುಗಳನ್ನು ತಿರುಗಿಸುತ್ತಾ, ಕಲ್ಯಾಣಿಯು ಭವಾನಂದನ ಮೈಮೇಲೆ ಹಾಯ್ ಕೈ ಹಾಕಿ ಹುಲಿ ಚರ್ಮದ ಗಂಟನ್ನು ಬಿಚ್ಚಿದಳೇ ಎಂದು ಕೇಳುತ್ತಾ ಶಾಂತಿಯು ಕಲ್ಯಾಣಿಯ ಕೈ ತೆಗೆದು ಬಿಚ್ಚಬೇಡವೆಂದಳು. ಆಗ ಮಹೇಂದ್ರ, ಅದರಿಂದೇನು ಎಂದಾಗ ನವೀನಾನಂದ, ನನ್ನನ್ನು ನಂಬದೇ ಇರಬಹುದು, ಕಲ್ಯಾಣಿಯನ್ನು ಅವಿಶ್ವಾಸ ಮಾಡುವುದು ಯಾವ ಲೆಕ್ಕಾಚಾರ? ಪಾಪ ಮಹೇಂದ್ರನಿಗೆ ಏನೂ ತೋಚದೆ ಅಪ್ರತಿಭನಾಗಿ ಯಾವಾಗ ಹೇಗೆ ಅವಿಶ್ವಾಸ ಮಾಡಿದೆ ಎಂದನು. ಆಗ ನವೀನಾನಂದ, ಹಾಗಿಲ್ಲದಿದ್ದರೆ ನನ್ನ ಹಿಂದೆ ಹಿಂದೆ ಅಂತಃಪುರಕ್ಕೆ ಬಂದುದೇಕೆ ಎಂದಾಗ, ಕಲ್ಯಾಣಿಯ ಹತ್ತಿರ ನನಗೆ ಕೆಲಸವಿತ್ತು, ಅದು ಕಾರಣ ಬಂದೆನು. ಓಹೋ, ಹಾಗಾದರೆ ಈಗ ದಯಮಾಡಿ ಕಲ್ಯಾಣಿಯ ಹತ್ತಿರ ನನಗೂ ಸ್ವಲ್ಪ ಕೆಲಸವಿದೆ, ತಾವು ಹೊರಟು ಹೋದರೆ ನಾನು ಮೊದಲು ಮಾತನಾಡಿ ಹೋಗುತ್ತೇನೆ. ಮನೆ ಬಾಗಿಲು ತಮ್ಮದು, ತಾವು ಯಾವಾಗ ಬೇಕಾದರೂ ಬರಬಹುದು. ನಾನು ಕಷ್ಟಪಟ್ಟು ಒಂದು ಸಲ ಬಂದವನು.
ಪಾಪ ಮಹೇಂದ್ರ ಮೂಗನಾಗಿ ನಿಂತನು. ಏನೂ ಗೊತ್ತಾಗದೇ ಇದ್ದನು. ಮಾತುಕಥೆಯನ್ನು ಕೇಳಿದರೆ ಅಪರಾಧಿಯೂ ಹೇಳುವ ಮಾತಾಗಿರಲಿಲ್ಲ. ಕಲ್ಯಾಣಿಯ ಭಾವವು ವಿಚಿತ್ರವಾಗಿದ್ದಿತು. ಅವಳು ಅವಿಶ್ವಾಸಿನಿಯ ಹಾಗೆ ಓಡಿ ಹೋಗಲಿಲ್ಲ, ಭಯಪಡಲಿಲ್ಲ, ಲಜ್ಜಿತಳಾಗಲಿಲ್ಲ. ತುಸು ಹುಸಿ ನಗು ನಗುತ್ತಿದ್ದಳು. ಮತ್ತು ಕಲ್ಯಾಣಿ ಆ ಮರದ ಕೆಳಗೆ ಅನಾಯಾಸವಾಗಿ ವಿಷವನ್ನು ತೆಗೆದುಕೊಂಡವಳು, ಅಂತಹವಳು ಅಪರಾಧಿಯಾದಾಳೆ. ಮಹೇಂದ್ರನು ಇದನ್ನೆಲ್ಲ ಯೋಚಿಸುತ್ತಿದ್ದ ಸಮಯದಲ್ಲಿ ಅಭಾಗಿನಿಯಾದ ಶಾಂತಿಯು ಮಹೇಂದ್ರನ ದುರವಸ್ಥೆಯನ್ನು ನೋಡಿ ಸ್ವಲ್ಪ ನಕ್ಕು ಕಲ್ಯಾಣಿಯನ್ನು ನೋಡಿ ಒಂದು ವಿಲೋಲ ಕಟಾಕ್ಷವನ್ನು ಬೀರಿದಳು. ಆಗ ಇದ್ದಕ್ಕಿದ್ದ ಹಾಗೆ ಅಂಧಕಾರದಲ್ಲಿ ಬೆಳಕು ಹರಿದ ಹಾಗಾಯಿತು. ಮಹೇಂದ್ರನು ನೋಡಲಾಗಿ ಅದು ರಮಣೀಯ ಕಟಾಕ್ಷವಾಗಿದ್ದಿತು. ಸಾಹಸದಿಂದ ಧೈರ್ಯಗೊಂಡು ನವೀನಾನಂದನ ದಾಡಿಯನ್ನು ಹಿಡಿದೆಳೆದನು. ಕೃತ್ರಿಮವಾದ ದಾಡಿ ಮೀಸೆಗಳು ಜರಿದು ಕೈಗೆ ಬಂದವು. ಆ ಸಮಯದಲ್ಲಿ ಕಲ್ಯಾಣಿಯು ಅವಕಾಶ ತೆಗೆದುಕೊಂಡು ಹುಲಿ ಚರ್ಮದ ಗಂಟನ್ನು ಬಿಚ್ಚಿ ಹಾಕಿದಳು. ಅದು ಬಿದ್ದು ಹೋಯಿತು. ನೆಲದ ಮೇಲೆ ಬಿದ್ದು ಶಾಂತಿಯು ಅವನತಮುಖಿಯಾದಳು. ಮಹೇಂದ್ರನು ಶಾಂತಿಯನ್ನು ಕುರಿತು ನೀನು ಯಾರೆಂದು ಕೇಳಿದನು. ಆಗ ಶಾಂತಿ ಶ್ರೀಮಾನ್ ನವೀನಾನಂದ ಗೋಸ್ವಾಮಿ ಎಂದಾಗ ಮಹೇಂದ್ರ, ಅದಂತೂ ಕಳ್ಳವೇಷ, ನೀನು ಹೆಂಗಸು. ಈಗ ಯತ್ನ ತಪ್ಪಿತು. ಈಗ ಮತ್ತೊಂದು ಕೇಳುತ್ತೇನೆ, ನೀನು ಹೆಂಗಸಾಗಿದ್ದುಕೊಂಡು ಸರ್ವದಾ ಜೀವಾನಂದ ಠಾಕೂರನ ಸಹವಾಸದಲ್ಲಿ ಏಕಿರುತ್ತೀ ಎಂದಾಗ ಶಾಂತಿ, ಅದನ್ನು ತಮ್ಮ ಸಂಗಡ ನಾನು ಹೇಳಲಿಲ್ಲ. ಮಹೇಂದ್ರ ಕೇಳುತ್ತಾನೆ, ನೀನು ಹೆಂಗಸು, ಜೀವಾನಂದ ಠಾಕೂರನನ್ನು ಬಲ್ಲೆಯಾ? ಹೌದು, ಬಲ್ಲೆ. ಅದನ್ನು ಕೇಳಿ ವಿಶುದ್ಧಾತ್ಮನಾದ ಮಹೇಂದ್ರನು ಮುಖಕೊಂದಿದವನಾದನು. ನೋಡಿ, ಕಲ್ಯಾಣಿಯು ಇನ್ನು ತಡೆಯಲಾರದೆ ಹೋಗಿ ಇವಳು ಜೀವಾನಂದ ಗೋಸ್ವಾಮಿಯ ಧರ್ಮಪತ್ನಿಯಾದ ಶಾಂತಿದೇವಿ ಎಂದಳು. ಒಂದು ಮುಹೂರ್ತ ಮಟ್ಟಿಗೆ ಮಹೇಂದ್ರನ ಮುಖವು ಪ್ರಫುಲ್ಲವಾಯಿತು. ಪುನಃ ಆ ಮುಖದಲ್ಲಿ ಅಂಧಕಾರವು ಕವಿತುಕೊಂಡಿತು. ಕಲ್ಯಾಣಿಯು ತಿಳಿದವಳಾಗಿ ಇವಳು ಬ್ರಹ್ಮಚಾರಿಣಿ ಎಂದಳು. ಮಹೇಂದ್ರನು ವಿಷಣ್ಣನಾಗಿ, ಇರಬಹುದು, ಆದರೂ ಪ್ರಾಯಶ್ಚಿತ್ತವಿದೆ ಎಂದು ಹೇಳಿ ಶಾಂತಿಯ ಮುಖವನ್ನು ನೋಡುತ್ತಾ, ಪ್ರಾಯಶ್ಚಿತ್ತವೇನು ತಮಗೆ ಗೊತ್ತುಂಟೇ ಎಂದನು. ಆಗ ಶಾಂತಿ ನಿರ್ವಿಕಾರ ನಿರ್ಭಾವದಿಂದ, ಮರಣ ಯಾವ ಸಂತಾನನಿಗೆ ತಾನೇ ಗೊತ್ತಿಲ್ಲ. ಮುಂದಿನ ಮಾಘ ಶುದ್ಧ ಪೂರ್ಣಿಮಾದಲ್ಲಿ ಆ ಪ್ರಾಯಶ್ಚಿತ್ತವಾಗಬೇಕೆಂದು ನಿಶ್ಚಿತವಾಗಿದೆ. ತಾವು ನಿಶ್ಚಿಂತರಾಗಿರೋಣವಾಗಲಿ. ಈ ಮಾತು ಹೇಳಿ ಶಾಂತಿಯು ಅಲ್ಲಿಂದ ಹೊರಟು ಹೋದಳು. ಮಹೇಂದ್ರನು ಕಲ್ಯಾಣಿಯು ವಜ್ರಾಹತರಾದವರ ಹಾಗಾಗಿ ನಿಂತುಕೊಂಡಿದ್ದರು.